ಪರಲೋಕದ ಪರಿಶುದ್ಧನಾದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವಾತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ಸಂಜೆಯ ವೇಳೆಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಕುಟುಂಬವಾಗಿ ಕುಳಿತು ಹಾಡುಗಳ ಮೂಲಕ, ವಾಕ್ಯಗಳ ಮೂಲಕ ನಿನ್ನನ್ನು ಹಾಡಿಕೊಂಡಾಡುತ್ತಾ ವಾಕ್ಯವನ್ನು ಧ್ಯಾನ ಮಾಡಲು ನೀನು ನಮಗಾಗಿ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಅಪ್ಪ, ವಾಕ್ಯ ಧ್ಯಾನದಲ್ಲಿಯೂ ಸಹ ನೀವು ನಮ್ಮ ಜೊತೆಯಲ್ಲಿದ್ದು ನಿಮ್ಮ ವಾಕ್ಯಗಳ ಮೂಲಕ, ಸತ್ಯದ ಆತ್ಮನ ಮೂಲಕ ವಾಕ್ಯದ ಗೂಢಾರ್ಥಗಳನ್ನು ನಾವು ತಿಳಿದುಕೊಳ್ಳಲು, ಅದರಂತೆ ನಡೆಯಲು ಸಹಾಯ ಮಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈಗಾಗಲೇ ಇಂದಿಗೆ ನೇಮಕವಾಗಿರುವಂತಹ ವಾಕ್ಯ ಭಾಗವನ್ನು ನಾವು ಓದಿ ತಿಳಿದುಕೊಂಡಿದ್ದೇವೆ. ಮತ್ತಾಯನು ಬರೆದ ಸುವಾರ್ತೆ ಏಳನೆಯ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಿಂದ ಇಪ್ಪತ್ತೇಳನೆಯ ವಚನದವರೆಗೂ ಈಗಾಗಲೇ ಓದಿ ತಿಳಿದಿದ್ದೇವೆ. ಇದರಲ್ಲಿ ನಾನು ಆರಿಸಿಕೊಂಡಿರುವಂತಹ ಮೊಟ್ಟ ಮೊದಲನೆಯ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತೊಂದನೆಯ ವಚನ. ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವವರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವರೆಂದು ನೆನಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು. ಇದಕ್ಕೆ ಆಧಾರವಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಧರ್ಮಶಾಸ್ತ್ರ ಕೇಳಿದ ಮಾತ್ರದಿಂದಲೇ ಯಾರೂ ದೇವರ ಸನ್ನಿಧಿಯಲ್ಲಿ ನೀತಿವಂತರಾಗುವುದಿಲ್ಲ. ಧರ್ಮಶಾಸ್ತ್ರ ಕೇಳಿದ ಮಾತ್ರದಿಂದಲೇ ಯಾರೂ ದೇವರ ಸನ್ನಿಧಿಯಲ್ಲಿ ನೀತಿವಂತರಾಗುವುದಿಲ್ಲ, ಅದನ್ನು ಅನುಸರಿಸುವವರೇ ನೀತಿವಂತರೆಂದು ನಿರ್ಣಯಿಸಲ್ಪಡುವರು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಗಳಲ್ಲಿ ನಮಗೆ ಏನು ತಿಳಿಸ್ತಾ ಇದ್ದಾರೆ ಅನ್ನೋದಾದ್ರೆ, ನಾವು ಯಾರ ಯಾವ ರೀತಿನಲ್ಲಿ ಬೈಬಲ್ನ ಓದ್ತಾ ಇದ್ದೀವಿ ಮತ್ತೆ ತಂದೆ ದೇವರ ಮೇಲೆ ನಮ್ಮ ನಂಬಿಕೆ ಏನಾಗಿದೆ. ಇನ್ನೂ ಆಳವಾಗಿ ತಿಳ್ಕೋಬೇಕಾದ್ರೆ ಯಾಕೋಬನ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನದಿಂದ ಇಪ್ಪತ್ತಾರನೇ ವಚನದಲ್ಲಿ ಈ ರೀತಿಯಾಗಿ ಕೊಟ್ಟಿದೆ. ನಂಬಿಕೆ ಮಾತ್ರವೇ ಸಾಲದು, ನಡತೆಯೂ ಬೇಕು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಗಳ ಮೂಲಕ ನಮಗೆ ಗೊತ್ತಾಗುತ್ತೆ ಏನಪ್ಪಾ ಅಂತಂದ್ರೆ, ನಂಬಿಕೆ ಮಾತ್ರವೇ ಸಾಲದು, ನಡತೆಯೂ ಬೇಕು, ಅದಕ್ಕೆ ತಕ್ಕಂತ ಕ್ರಿಯೆಗಳು ಸಹಿತ ನಮ್ಮ ಜೀವಿತದಲ್ಲಿ ಇರಬೇಕು ಅನ್ನುವಂಥದ್ದು.
ಯಾಕೋಬನ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಕ್ರಿಯೆಗಳಿಲ್ಲದ ನಂಬಿಕೆಯು ವ್ಯರ್ಥವಾಗಿದೆ. ಕ್ರಿಯೆಗಳಿಲ್ಲದ ನಂಬಿಕೆಯು ವ್ಯರ್ಥವಾಗಿದೆ ಅಂತ ತಿಳಿಸಿದ್ದಾರೆ. ಇದಕ್ಕೆ ದೃಷ್ಟಾಂತ ಇಬ್ಬರ ಉದಾಹರಣೆ ಕೊಡಲ್ಪಟ್ಟಿದೆ. ಅಬ್ರಹಾಮನು ತನ್ನ ಮಗನಾದ ಇಸಾಕನನ್ನು ಯಜ್ಞವೇದಿಯ ಮೇಲೆ ಅರ್ಪಿಸುವುದರ ಬಗ್ಗೆ, ರಹಾಬಳು ಗೂಢಾಚಾರರನ್ನು ತನ್ನ ಮನೆಯಲ್ಲಿ ಸೇರಿಸಿಕೊಂಡದರ ಬಗ್ಗೆ. ಕರ್ತನಲ್ಲಿ ಪ್ರಿಯರೇ, ಅಬ್ರಹಾಮನಿಗೆ ತಂದೆ ದೇವರಿಂದ ಆಜ್ಞೆ ಹೊರಟಾಗ, ನೀನು ನಿನ್ನ ಮಗನನ್ನು ಯಜ್ಞವೇದಿಯ ಮೇಲೆ ನನ್ನನ್ನು ಅರ್ಪಿಸಬೇಕು, ಇಸಾಕನನ್ನು ಅಲ್ವಾ? ಆ ಒಂದು ಆಜ್ಞೆ ತಂದೆ ದೇವರಿಂದ ಅಬ್ರಹಾಮನಿಗೆ ಹೊರಟ ತಕ್ಷಣ ಆತ ಹಿಂದು ಮುಂದು ನೋಡದೆ, ಮತ್ತೊಂದು ಪ್ರಶ್ನೆ ದೇವರನ್ನು ಕೇಳದೆ ತನ್ನ ಮಗನನ್ನು ಅರ್ಪಿಸುವುದಕ್ಕಾಗಿ ಸಿದ್ಧವಾಗಿ ದೇವರು ಹೇಳಿದ ಬೆಟ್ಟಕ್ಕೆ ಆತನು ಹೋದನು. ಇದು ಆತನಲ್ಲಿದ್ದ ನಂಬಿಕೆ ಮತ್ತು ಆ ನಂಬಿಕೆಗೆ ಆತನು ಆತನಲ್ಲಿದ್ದಂತಹ ಕ್ರಿಯೆ. ಮತ್ತೆ ರಹಾಬಳು, ಈಕೆ ಒಬ್ಬಳು ವ್ಯಭಿಚಾರಿಯಾದ ಹೆಂಗಸು ಅನ್ನೋದು ನಮಗೆ ತಿಳಿಸಲ್ಪಡ್ತದೆ. ಆದರೆ ಗೂಢಾಚಾರಿಗಳಿಗೆ ಆಕೆ ತನ್ನ ಮನೆಯಲ್ಲಿ ಆಶ್ರಯ ಕೊಟ್ಟು ಸೇರಿಸಿಕೊಂಡು ಅವರನ್ನ ರಕ್ಷಿಸ್ತಾಳೆ. ಯಾವುದ್ರ ಮೇಲೆ? ಆಕೆಗೆ ಇದ್ದಂತ ಯೆಹೋವದ ದೇವರ ಮೇಲೆ ಆಕೆಗೆ ಇದ್ದಂತ ನಂಬಿಕೆ. ಆ ನಂಬಿಕೆಗೆ ತಕ್ಕಂತೆ ಆಕೆ ತನ್ನ ಕ್ರಿಯೆಗಳ ಮೂಲಕ ಅದನ್ನ ತೋರ್ಪಡಿಸಿಕೊಂಡ್ಳು. ಕರ್ತನಲ್ಲಿ ಪ್ರಿಯರೇ, ಇದೇ ರೀತಿಯಾಗಿ ಅನೇಕರನ್ನು ನಾವು ಬೈಬಲಲ್ಲಿ ನೋಡ್ತೀವಿ. ಅವರಿಗಿದ್ದಂತಹ ನಂಬಿಕೆಗೆ ತಕ್ಕ ಕ್ರಿಯೆಗಳು ಏನಾಗಿದ್ವು? ಉದಾಹರಣೆಗೆ ಯೋಬನ ಜೀವಿತ ನಾವು ನೋಡ್ತೀವಿ, ಗೊಲ್ಯಾತನ ಮುಂದೆ ನಿಂತ ದಾವೀದನನ್ನ ನಾವು ನೋಡ್ತೀವಿ, ಸಿಂಹಗಳ ಗವಿಗೆ ಹಾಕಲ್ಪಟ್ಟ ದಾನಿಯೇಲ, ಬೆಂಕಿಗೆ ಹಾಕಲ್ಪಟ್ಟ ಶದ್ರಕ್, ಮೇಷಕ್, ಅಬೇದ್ನಗೋ, ಇಸಾಕ, ಯಾಕೋಬ, ಯೋಸೇಫ, ಇನ್ನೂ ಅನೇಕರನ್ನ ನಾವು ನೋಡ್ತೀವಿ. ಇವರೆಲ್ಲರೂ ತಮಗಿದ್ದಂತಹ ನಂಬಿಕೆಯನ್ನ ಕ್ರಿಯೆಗಳ ಮುಖಾಂತರ ತೋರಿಸಿದ್ರು. ಆದರೆ ನನ್ನ ಪ್ರಶ್ನೆ, ಇಂದು ನಮ್ಮ ನಂಬಿಕೆ ಏನಾಗಿದೆ? ಈ ಎಲ್ಲಾ ಉದಾಹರಣೆಗಳನ್ನು, ಈ ಎಲ್ಲಾ ವ್ಯಕ್ತಿಗಳನ್ನು ನಾವು ಬೈಬಲ್ನಲ್ಲಿ ಓದಿದ್ದೀವಿ, ಅವ್ರ ಬಗ್ಗೆ ತಿಳ್ಕೊಂಡಿದ್ದೀವಿ, ಧ್ಯಾನ ಮಾಡ್ತಾನೆ ಇರ್ತೀವಿ. ಆದ್ರೆ ಅಂದು ಅವರನ್ನು ನಡೆಸ್ತಾ ಇದ್ದಂತಹ ದೇವರೇ ಇಂದು ಸಹ ನಮ್ಮನ್ನು ನಮ್ಮ ಜೀವಿತದಲ್ಲಿ ನಡೆಸುವಂತಹ ದೇವರಾಗಿದ್ದಾರೆ. ಹಾಗಾದರೆ ಆ ವ್ಯಕ್ತಿಗಳಲ್ಲಿ ಇದ್ದಂತಹ ನಂಬಿಕೆ ನಮ್ಮ ಹೃದಯದಲ್ಲೂ ಇದೆಯಾ? ಆ ವ್ಯಕ್ತಿಗಳು ನಂಬಿಕೆಯ ಮೂಲಕ ತೋರಿಸಿದಂತಹ ಕ್ರಿಯೆಗಳು ಇಂದು ನಮ್ಮ ಜೀವಿತದಲ್ಲಿ ಇದೆಯಾ? ಇದು ನನ್ನ ಪ್ರಶ್ನೆ, ನಮ್ಮೆಲ್ಲರಿಗೂ ನಾವು ಹಾಕಿಕೊಳ್ಳಬೇಕಾದಂತಹ ಪ್ರಶ್ನೆ.
ನಾವು ಬರೀ ಮಾತಿನಲ್ಲಿ ಸ್ವಾಮಿ ಸ್ವಾಮಿ ಅಂತ ಬರೀ ಬಾಯಿಂದ ಕರೆಯುವ ಮಟ್ಟದಲ್ಲಿ ಮಾತ್ರ ಇದ್ದೀವ, ಅಥವಾ ಅದನ್ನ ಹೃದಯದಲ್ಲಿ ತುಂಬಿಕೊಂಡು ಅದರಂತೆ ದೃಢವಾಗಿ ನಾವು ನಮ್ಮ ಜೀವಿತದಲ್ಲಿ ನಡೀತಾ ಇದ್ದೀವ? ಈಗ ಉದಾಹರಣೆಯಾಗಿ ನಾವು ನೋಡಿದ ವ್ಯಕ್ತಿಗಳ ಜೀವನದಲ್ಲಿ ಯಾರ್ಯಾರು ಇವಾಗ ನೋಡಿದ್ವಿ, ಆ ಯೋಬನ ಉದಾಹರಣೆ ತಗೊಂಡ್ವಿ. ದಾವೀದ ಗೊಲ್ಯಾತನ ಮುಂದೆ ಹೋಗಿ ನಿಂತಾಗ ಯುದ್ಧ ವಿದ್ಯೆನೇ ಗೊತ್ತಿಲ್ಲದೆ ಇರುವಂತಹ ಒಬ್ಬ ಕುರಿ ಕಾಯುವಂತಹ ಕುರುಬನಾಗಿದ್ದಂಥವನು ಅಷ್ಟು ಬಲಾಢ್ಯನಾದಂತಹ ಗೊಲ್ಯಾತನ ಎದುರಿಗೆ ಹೋಗ್ಬೇಕಾದ್ರೆ ಆತನಿಗೆ ದೇವರ ಮೇಲಿದ್ದಂತಹ ನಂಬಿಕೆ ಎಷ್ಟು? ಯುದ್ಧಕ್ಕೆ ಸಿದ್ಧವಾಗಿದ್ದಂತಹ ಸೈನ್ಯರೇ ಗೊಲ್ಯಾತನನ್ನ ನೋಡಿ ಮುಂದಕ್ಕೆ ಬರೋದಕ್ಕೆ ಭಯ ಪಟ್ರು. ಅಂಥದ್ರಲ್ಲಿ ಒಬ್ಬ ಕುರಿ ಕಾಯುವ ಸಣ್ಣ ಯುವಕ ಮುಂದೆ ಬರ್ತಾನೆ. ಯಾರ ಮೇಲಿನ ನಂಬಿಕೆಯಿಂದ? ತನ್ನ ಮೇಲಿದ್ದ ನಂಬಿಕೆಯಿಂದನಾ? ಖಂಡಿತ ಅಲ್ಲ, ದೇವರ ಮೇಲಿದ್ದ ನಂಬಿಕೆಯಿಂದ ಬರ್ತಾನೆ. ನಿನಗಿಂತ ನಾನು ನಂಬಿರುವ ನನ್ನ ಸ್ವಾಮಿ ದೊಡ್ಡವರು, ಪರಾಕ್ರಮಶಾಲಿ ಅಂತ ಬರ್ತಾರೆ. ಇದು ಆತನಲ್ಲಿದ್ದಂತ ನಂಬಿಕೆಗೆ ತಕ್ಕಂತ ಕ್ರಿಯೆ. ಹಾಗಾಗಿ ಇಂದು ನಮ್ಮ ಜೀವಿತಗಳಲ್ಲಿ ನಾವು ಬೈಬಲ್ನಲ್ಲಿ ಓದು ತಿಳಿದಂತಹ ವ್ಯಕ್ತಿಗಳ ಜೀವನದಲ್ಲಿ ನಡೆದಂತ ಘಟನೆಗಳು ಮುಂದೊಂದು ದಿನ ಅಕಸ್ಮಾತ್ ಆಗಿ ನಮ್ಮ ಜೀವಿತದಲ್ಲಿ ಎದುರಾದರೆ ನಮ್ಮ ನಂಬಿಕೆ ಏನಾಗಿರುತ್ತೆ? ಆ ನಂಬಿಕೆಗೆ ತಕ್ಕ ಕ್ರಿಯೆ ಏನಾಗಿರುತ್ತೆ? ಇದನ್ನ ನಾವು ಆಲೋಚನೆ ಮಾಡ್ಬೇಕು. ಬರೀ ನಾವು ಬೈಬಲ್ ಓದ್ತೀವಿ, ಓದಿದೀವಿ, ಇಂಥ ವ್ಯಕ್ತಿಗಳ ಬಗ್ಗೆ ತಿಳ್ಕೊಂಡಿದೀವಿ, ಅವ್ರು ಇಷ್ಟೆಲ್ಲ ಮಾಡಿದ್ರು, ಈ ತರ ಎಲ್ಲ ಆಯ್ತು, ದೇವ್ರು ಅವ್ರನ್ನ ಕಾಪಾಡಿದ್ರು, ಅದ್ಭುತ ಮಾಡಿದ್ರು, ಹೌದು ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ಜೀವಿತಗಳಲ್ಲಿಯೂ ಸಹ ಅದ್ಭುತ ಮಾಡಲು ತಂದೆ ದೇವರು ಸಿದ್ಧವಾಗಿದ್ದಾರೆ. ಅದನ್ನ ಸ್ವೀಕರಿಸೋದಿಕ್ಕೆ ನಾವು ಎಷ್ಟರ ಮಟ್ಟಿಗೆ ರೆಡಿಯಾಗಿದ್ದೀವಿ ಅನ್ನೋದನ್ನ ನಮ್ಮನ್ನ ನಾವು ಪರೀಕ್ಷೆ ಮಾಡಿ ತಿಳ್ಕೋಬೇಕು. ಇತ್ತೀಚಿನ ದಿನಗಳಲ್ಲಿ ಕ್ರೈಸ್ತರ ಮೇಲೆ ನಡೀತಾ ಇರುವಂತಹ ದಬ್ಬಾಳಿಕೆ, ಗುಂಡಾಗಿರಿ, ಹಿಂಸೆ, ಅನ್ಯಾಯ ಎಲ್ಲವೂ ನಡೀತಾ ಇದೆ. ಒಂದು ವೇಳೆ ಈ ಒಂದು ಹಿಂಸೆಗಳು, ಈ ಒಂದು ದಬ್ಬಾಳಿಕೆಗಳು ನಮಗೆ ನಮ್ಮ ಜೀವಿತದಲ್ಲಿ ನಮಗೆ ಎದುರಾದರೆ ನಮ್ಮ ನಡೆನುಡಿ ಏನು, ನಮ್ಮ ಕ್ರಿಯೆ ಏನು? ನಮ್ಮ ಎದುರಿಗೆ ನಿಂತಿರುವಂತವರನ್ನ ನೋಡಿ ಓಡೋಗೋ ಮಟ್ಟದಲ್ಲಿ ನಮ್ಮ ನಂಬಿಕೆ ಇದೆಯಾ, ಅಥವಾ ತಂದೆ ದೇವರ ಮೇಲೆ ನಮ್ಮ ಒಂದು ನಂಬಿಕೆ ಇದೆಯಾ? ಇದನ್ನ ನಮ್ಮನ್ನ ನಾವು ಪರೀಕ್ಷಿಸಿಕೊಂಡು ತಿಳ್ಕೋಬೇಕಾಗಿದೆ. ಕರ್ತನಲ್ಲಿ ಪ್ರಿಯರೇ, ನಾವು ವಾಕ್ಯಗಳನ್ನು ಓದುವುದು ಮಾತ್ರವಲ್ಲದೆ ಅದರಂತೆ ನಡೆಯುವವರಾಗಿರಬೇಕು. ಇದು ತಂದೆ ದೇವರ ಚಿತ್ತವಾಗಿದೆ. ನಾವು ಈ ಕಿವಿಯಲ್ಲಿ ಕೇಳಿಸ್ಕೊಂಡು ಈ ಕಿವಿಯಲ್ಲಿ ಬಿಡೋದು, ಬಂತು ಬೈಬಲ್ ಓದ್ಬೇಕು, ಆರಾಧನೆಗೆ ಹೋಗ್ತೀವಿ, ಮಾಡ್ತೀವಿ, ಬೈಬಲ್ ಓದ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಅಷ್ಟಕ್ಕಷ್ಟಕ್ಕೆ ಅದನ್ನ ಸೀಮಿತವಾಗಿಸದೆ ಓದಿ ಕೇಳಿದಂತ ಪ್ರತಿಯೊಂದು ವಾಕ್ಯಗಳನ್ನು ನಂಬಿ ಅದನ್ನ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಅದರಂತೆ ನಡಿಬೇಕು ಅನ್ನೋದೇ ತಂದೆ ದೇವರ ಚಿತ್ತ. ನಾವು ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಜೀವಿತದಲ್ಲಿ ನಾವು ಹೇಳ್ತಾ ಇದ್ದೀವಿ, ಸ್ವಾಮಿ ಸ್ವಾಮಿ ಅಂತ ಕರಿತಾ ಇದ್ದೀವಿ. ಹಾಗಾದ್ರೆ ಯಾವ ರೀತಿಯಲ್ಲಿ ನಾವು ಕರಿತಾ ಇದ್ದೀವಿ? ತುಂಬು ಹೃದಯದಿಂದ ಕರಿತಾ ಇದ್ದೀವಾ ಅಥವಾ ಪ್ರಾರ್ಥನೆಗೆ ಮಾತ್ರ ಸೀಮಿತವಾಗಿ ನಾವು ಕರಿತಾ ಇದ್ದೀವಾ? ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಿಂದ ಮುಂದಕ್ಕೆ ನಾವು ನೋಡೋದಾದ್ರೆ ಅಲ್ಲಿ ಬರೆಯಲ್ಪಟ್ಟಿದೆ, ಸ್ವಾಮಿ ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು. ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ನಾವು ಗಮನಿಸಬೇಕಾಗಿರೋದು, ಅವರು ಹೇಳ್ತಾರೆ, ಸ್ವಾಮಿ ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ, ದೆವ್ವಗಳನ್ನು ಬಿಡಿಸ್ಲಿಲ್ವೇ, ಅನೇಕ ಮಹತ್ ಕಾರ್ಯಗಳನ್ನು ಮಾಡ್ಲಿಲ್ವೇ ಅಂತ ಕೇಳ್ತಾರಂತೆ. ಅಲ್ಲಿ ಆದಂತಹ ಅದ್ಭುತ ಕಾರ್ಯಗಳು, ಮಹತ್ ಕಾರ್ಯಗಳು ಆಗಿದ್ದು ಯಾರು ವಾಕ್ಯನ ಹಂಚಲ್ಪಟ್ರಲ್ಲ ಅವರಿಂದ ಅಲ್ಲ, ದೆವ್ವಗಳನ್ನ ಬಿಡಿಸಿದ್ರಲ್ಲ ಅವರಿಂದ ಅಲ್ಲ, ಆ ಹೆಸರಿನ ನಿಮಿತ್ತದಿಂದ, ಆ ಹೆಸರಿನಲ್ಲಿ ಇದ್ದಂತ ಶಕ್ತಿ ಅದು. ದೆವ್ವಗಳನ್ನ ಬಿಡಿಸಿದಂತಹ ಅಥವಾ ವಾಕ್ಯಗಳನ್ನ ಬೋಧನೆಗಳನ್ನು ಹೇಳಿದಂತ ಮಹತ್ ಕಾರ್ಯಗಳನ್ನು ನಡೆಸಿದಂತ ಮನುಷ್ಯರಲ್ಲಿ ಇದ್ದಂತ ಶಕ್ತಿ ಅಲ್ಲ. ಅಲ್ಲೇ ಕಾಣುತ್ತೆ, ನಾವು ಬಾಯಿಂದ ಮಾತ್ರ ಸ್ವಾಮಿ ಸ್ವಾಮಿ ಅಂತ ಅಂತ ಇದ್ದೀವಿ, ಆದ್ರೆ ನಮ್ಮ ಹೃದಯವನ್ನು ಆತನಿಗೆ ಒಪ್ಪಿಸಿ ಕೊಟ್ಟಿಲ್ಲ ಅನ್ನುವಂತಹ ಎಚ್ಚರಿಕೆ ವಾಕ್ಯವನ್ನ ಇಲ್ಲಿ ಸ್ವಾಮಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅಲ್ಲಿ ನಡೀತು, ಅದ್ಭುತಗಳು ನಡೀತು. ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ, ನಿನ್ನ ಹೆಸರಿನಲ್ಲಿ ನಾವು ಬೋಧನೆ ಮಾಡಿದ್ವಿ, ದೆವ್ವಗಳನ್ನ ಬಿಡಿಸಿದ್ವಿ, ಅನೇಕ ಮಹತ್ ಕಾರ್ಯಗಳು ನಡೀತು. ಆದ್ರೆ ಯಾರಿಂದ ನಡೀತು? ಆ ಒಂದು ಹೆಸರಿನಿಂದ ಮಾತ್ರ. ಯೇಸುವಿನ ಹೆಸರಿನಲ್ಲಿದ್ದಂತ ಶಕ್ತಿ ಅದು ಹೊರತು ಯಾವ ಮನುಷ್ಯನಿಗೂ ಆ ಶಕ್ತಿ ಇಲ್ಲ. ತನ್ನನ್ನು ತಾನು ಹೆಚ್ಚಿಸಿಕೊಳ್ಳುವಂತಹ ಶಕ್ತಿ ಯಾವ ಮನುಷ್ಯನಿಗೂ ಇಲ್ಲ. ನಾವೆಲ್ಲರೂ ಪ್ರತಿದಿನ ಪ್ರತಿ ಕ್ಷಣ ಮಾಡುವಂತ ಎಲ್ಲಾ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಂಡವರಾಗಿಯೇ ಇರಬೇಕು. ಯೇಸು ಸ್ವಾಮಿ ಹತ್ರ ಒಬ್ಬ ಶ ಶತಾಧಿಪತಿ ಬರ್ತಾನೆ, ಆತನ ಆಳಿಗಾಗಿ, ಆತನ ಆಳು ಗುಣ ಹೊಂದಲಿಕ್ಕಾಗಿ ಕೇಳಲಿಕ್ಕೆ ಬರ್ತಾನೆ. ಇದು ನಮಗೆ ಎಲ್ಲರಿಗೂ ಗೊತ್ತಿರುವಂತಹ ಸನ್ನಿವೇಶ, ಘಟನೆ, ಬೈಬಲ್ನಲ್ಲಿ ನಡೆದಂತ ಒಂದು ಘಟನೆ. ಆದ್ರೆ ನಾನ್ ಹೇಳೋದು, ಆ ಶತಾಧಿಪತಿ ಏನ್ ಹೇಳ್ತಾನೆ ಯೇಸು ಸ್ವಾಮಿಗೆ? ಅಪ್ಪ, ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ, ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ, ಆದ್ರೆ ನೀನು ಒಂದು ಮಾತು ಹೇಳಿದ್ರೆ ಸಾಕು, ನನ್ನ ಆಳಿಗೆ ಗುಣವಾಗುತ್ತದೆ. ಇಲ್ಲಿ ನೋಡಿ, ಎರಡು ವಿಚಾರಗಳನ್ನ ನಾವು ಗಮನಿಸ್ಬೇಕು. ಒಂದು, ಆತನಿಗೆ ಯೇಸು ಸ್ವಾಮಿ ಮೇಲಿದ್ದಂತಹ ದೃಢವಾದ ನಂಬಿಕೆ. ಇನ್ನೊಂದು, ಆತ ತನ್ನನ್ನು ತಾನು ತಗ್ಗಿಸಲ್ಪಟ್ಟನು. ನಮ್ಮ ಪ್ರಾರ್ಥನೆ, ವಿಜ್ಞಾಪನೆ ದೇವರ ಮುಂದೆ ಏನೇ ಆಗಿರ್ಬೋದು, ನಾವು ಆತನ ಮುಂದೆ ಸದಾ ತಗ್ಗಿಸಲ್ಪಟ್ಟವರಾಗಿಯೇ ಇರ್ಬೇಕು. ಹೌದು, ಆತನು ನಮಗೆ ಅಧಿಕಾರಗಳನ್ನ ಕೊಟ್ಟಿದ್ದಾರೆ. ಏನಂತ? ನೀವು ನನ್ನ ಮಕ್ಕಳು, ನೀವು ನನ್ನನ್ನ ಅಪ್ಪ ತಂದೆ ಅಂತ ಕರೀಬಹುದು ಅಂತ. ಯಾಕಾಗಿ ಅಂದ್ರೆ ಆತನ ಹೆಸರ ಮೇಲೆ ನಾವು ಇಟ್ಟಿರುವಂತಹ ನಂಬಿಕೆಗೋಸ್ಕರ. ಆದ್ರೆ ಅದಕ್ಕೆ ನಾವು ಯೋಗ್ಯರಲ್ಲ, ನಾವು ಪಾಪಿಗಳೇ. ಆತನು ನಮಗೆ ಆ ಅಧಿಕಾರ ಕೊಟ್ಟಿದ್ದಾರೆ ಅಂದ್ರೆ ಅದು ಆತನ ಕೃಪೆಯೇ ಹೊರತು ಅದರಲ್ಲಿ ನಮ್ಮ ಹೆಚ್ಚಸ್ತಿಕೆ ಏನೂ ಇಲ್ಲ. ನಾವು ಅದಕ್ಕೆ ಯೋಗ್ಯರಲ್ಲ. ಸದಾ ನಾವು ಆತನ ಮುಂದೆ ತಗ್ಗಿಸಲ್ಪಟ್ಟವರಾಗಿನೇ ಇರ್ಬೇಕು. ಅಪ್ಪ ತಂದೆಯೇ ಅಂತ ಕರಿಬೇಕು, ಆದ್ರೂನು ನಾವು ಆತನ ಮುಂದೆ ತಗ್ಗಿಸಲ್ಪಟ್ಟವರಾಗಿನೇ ಇರ್ಬೇಕು. ಆತನು ಹೇಳಿದ ಮಾರ್ಗದಲ್ಲಿ ನಾವು ನಡೆಯುವಂತವರಾಗಿರಬೇಕು. ಇಲ್ಲಿ ವಾಕ್ಯದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ ನಾವು ನಮ್ಮ ಮನೆಯನ್ನು ಬಂಡೆ ಮೇಲೆ ಕಟ್ಟಿದ್ದೀವಾ, ಉಸುಬಿನ ಮೇಲೆ ಕಟ್ಟಿದ್ದೀವಾ? ಇದನ್ನ ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಕರ್ತನಲ್ಲಿ ಪ್ರಿಯರೇ, ಈಗ ನಾವೆಲ್ಲರೂ ಒಟ್ಟಾಗಿ ಕುಟುಂಬವಾಗಿ ಕುಳಿತು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ನಂಬಿಕೆ ಏನಾಗಿದೆ? ನಮ್ಮ ಮಧ್ಯದಲ್ಲಿ ಯೇಸು ಸ್ವಾಮಿ ತಾನು ಇದ್ದಾರೆ. ನಮ್ಮ ಒಂದು ಪ್ರತಿಯೊಂದು ಮಾತುಗಳನ್ನು, ಹಾಡುವಂತ ಹಾಡುಗಳನ್ನು ಕೇಳುವವರು ಮಾತ್ರವಲ್ಲದೆ ನಮ್ಮೆಲ್ಲರ ಹೃದಯಗಳನ್ನು ಶೋಧಿಸುವಂತಹ ಕರ್ತನು ಆತನಾಗಿದ್ದಾನೆ. ಈ ಗಳಿಗೆಯಲ್ಲಿ ಆತನು ನಮ್ಮೊಟ್ಟಿಗೆ ಮಾತನಾಡುವುದಾದರೆ ನಮ್ಮ ನಂಬಿಕೆಯಲ್ಲಿ ನಾವು ಏನನ್ನ ದೃಢಪಡಿಸ್ತೀವಿ? ಹೌದಪ್ಪ, ನಾನು ಇಷ್ಟ್ರ ಮಟ್ಟಿಗೆ ನಿನ್ನನ್ನ ನಂಬಿದೀನಿ ಅಂತ ನಾವು ತೋರಿಸ್ಕೊಡ್ತೀವ? ಅಥವಾ ನಮ್ಮ ಹೃದಯದಲ್ಲಿ ಒಂದು ಅಳುಕು ಬರುತ್ತಾ, ಸ್ವಾಮಿ ನನಗೆ ನಿನ್ನ ಮೇಲಿರುವ ನಂಬಿಕೆಯು ಇನ್ನೂ ಅಲ್ಪವೇ ಇದೆ, ಇನ್ನು ಬೆಟ್ಟದಷ್ಟು ಅಂದ್ರೆ ದೃಢವಾದ ನಂಬಿಕೆ ನನ್ನಲ್ಲಿ ಇನ್ನೂ ಬರಬೇಕಾಗಿದೆ, ನಂಬಿಕೆಯಲ್ಲಿ ಇನ್ನೂ ನಾನು ಬಲಹೀನಳು ಬಲಹೀನನು ಆಗಿದ್ದೇನೆ, ನನ್ನನ್ನು ಧೈರ್ಯಪಡಿಸು, ನನ್ನನ್ನು ಬಲಪಡಿಸು, ನೀನೇ ನನ್ನ ಬಂಡೆ, ನಿನ್ನ ಮೇಲೆ ನಾನು ಮನೆ ಕಟ್ಟುವಂತಾಗಲು ನನಗೆ ಸಹಾಯ ಮಾಡು. ಕರ್ತನಲ್ಲಿ ಪ್ರಿಯರೇ, ಹೇಳ್ತಾ ಇದೆ ವಾಕ್ಯ ಧ್ಯಾನ, ಪ್ರತಿದಿನ ವಾಕ್ಯ ಧ್ಯಾನ ಮಾಡುವಂತವರು ಧನ್ಯರು ಅಂತಾನೂ ಹೇಳಿದೆ. ಅದೇ ರೀತಿಯಲ್ಲಿ ಧರ್ಮಶಾಸ್ತ್ರ ಕೇಳಿದ ಮಾತ್ರದಿಂದ ಯಾರು ನೀತಿವಂತರಾಗುವುದಿಲ್ಲ ಅನ್ನುವಂಥದ್ದು ಸಹ ಇಲ್ಲಿ ಇದೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮ್ಮ ಪ್ರತಿಯೊಂದೊಂದು ಹೆಜ್ಜೆಯು ನಾವು ಹುಷಾರಾಗಿ ಯೋಚನೆ ಮಾಡಿ ಇಡ್ಬೇಕಾಗಿದೆ. ಆದ್ರೆ ನಮ್ಮಲ್ಲಿ ಇರುವಂತಹ ನಂಬಿಕೆಯನ್ನ ನಾವು ದೃಢವಾಗಿ ನಮ್ಮ ಜೀವಿತಗಳಲ್ಲಿ ನಾವು ತೋರ್ಪಡಿಸ್ತಾ ಹೋಗ್ಬೇಕಾಗತ್ತೆ. ನಾನು ಹಳೆಯ ನನ್ನ ಸಂದೇಶದಲ್ಲಿ ಹೇಳಿದ ಪ್ರಕಾರವೇ ನಮ್ಮ ನಂಬಿಕೆಯ ಜೀವಿತ ನಮ್ಮಿಂದಲೇ ಮೊದಲಾಗಿ ಅದು ನಮ್ಮ ಮಕ್ಕಳಿಗೆ ಅವರು ನಮ್ಮನ್ನ ನೋಡಿ ಕಲಿಯುವಂತರಾಗ್ಬೇಕು. ಅವರು ನಮ್ಮನ್ನ ನೋಡಿ ನಮ್ಮ ತಂದೆ ತಾಯಿಗಳು ಈ ತರ ಬೈಬಲ್ ಓದಿ ಪ್ರೇಯರ್ ಮಾಡಿದ್ರಿಂದಲೇ ಅವರ ಜೀವಿತದಲ್ಲಿ ಅವರು ಎಲ್ಲವನ್ನೂ ಗೆಲ್ಲಲು ಸಾಧ್ಯವಾಯಿತು. ನಮ್ಮ ಕುಟುಂಬದ ಮೇಲೆ ತಂದೆ ದೇವರ ಆಶೀರ್ವಾದ ಅಪಾರವಾಗಿತ್ತು ಅನ್ನೋದನ್ನ ನಾವು ಅದನ್ನ ನಮ್ಮ ಜೀವಿತದಲ್ಲಿ ನಡೆಸ್ಕೊಂಡು ಹೋಗಿ ಅವರಿಗೆ ಉದಾಹರಣೆಯಾಗಿ ತೋರಿಸ್ಬೇಕು. ಬರೀ ನಮ್ಮ ಮಕ್ಕಳಿಗೆ ಮಾತ್ರ ಅಲ್ಲ, ಹಲವರಿಗೆ ನಾವು ಉದಾಹರಣೆಯಾಗಿ ಇದು ನಿಜವಾದ ಕ್ರೈಸ್ತಿಯ ಕುಟುಂಬ ಅನ್ನುವಂತೆ ನಾವು ಅವರಿಗೆ ಕಾಣಿಸ್ಕೊಳ್ಬೇಕು. ನಾವು ಯೇಸು ಕ್ರಿಸ್ತನಿಗೆ ಒಂದು ಸಾಕ್ಷಿಯ ಕುಟುಂಬ, ಸಾಕ್ಷಿಯ ಮನುಷ್ಯರಾಗಿ ನಾವು ಬಾಳ್ಬೇಕಾಗಿದೆ. ಇದು ದೇವರಿ ನಮ್ಮಿಂದ ಬಯಸುವಂತಹ ಜೀವನ. ಇವತ್ತು ನಾವು ಆಲಯಗಳಿಗೆ ಹೋಗ್ತೀವಿ, ಆದ್ರೆ ಯಾರ್ಯಾರಿಗೆ ಯಾವ್ಯಾವ ತರ ಇದೆ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಬರ್ಬರ್ತಾ ಏನಾಗ್ತಾ ಇದೆ ಅಂದ್ರೆ, ಆಲಯಕ್ಕೆ ಹೋಗ್ಬೇಕು, ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕು, ಐರನ್ ಮಾಡ್ಬೇಕು, ಸೆಂಟ್ ಹಾಕೊಂಡು ಹೋಗ್ಬೇಕು, ಓಕೆ ಎಲ್ಲ ಸರಿ. ಆದ್ರೆ ಆಲಯದಲ್ಲಿ ಎಲ್ಲರ ಮಧ್ಯದಲ್ಲಿ ತಂದೆ ದೇವರು ಆತನ ಪ್ರಸನ್ನತೆ ಇರುತ್ತೆ, ಅವರು ಅಲ್ಲಿ ಇರ್ತಾರೆ, ನಮ್ಮ ಪ್ರಾರ್ಥನೆಗಳನ್ನ ಕೇಳ್ತಾರೆ, ನಮ್ಮನ್ನ ಅವರು ನೋಡ್ತಾರೆ ಅಂತ ತಿಳ್ಕೊಂಡು ಆಲಯಕ್ಕೆ ಹೋಗುವವರು ಕಡಿಮೆ ಜನ ಇದ್ದಾರೆ. ಇಂದು ಕ್ರೈಸ್ತಿಯ ಜೀವಿತ ಒಂದು ಫ್ಯಾಷನ್ ಆಗೋಗಿದೆ. ಆದ್ರೆ ದೇವರು ನಮ್ಮಿಂದ ಅದನ್ನೆಲ್ಲ ಬಯಸ್ತಾರೆ. ಸಭೆಗಳಲ್ಲಿ ಪ್ರವಾದನೆಗಳು ಹೇಳ್ಬೇಕಾಗಿರುವಂತಹ ಪಾದ್ರಿಗಳೇ, ಪಾಸ್ಟರ್ಗಳೇ, ನಮಗೆ ನಿಜವಾಗ್ಲೂ ಆ ವಾಕ್ಯಗಳಲ್ಲಿ ಏನ್ ತಿಳಿಸ್ಕೊಡ್ಬೇಕು, ನಾವು ಆತ್ಮಿಕವಾಗಿ ಬಲ ಹೊಂದಲು ನಮಗೆ ಏನ್ ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟು ದೇವರು ನಮ್ಮಿಂದ ಬಯಸ್ತಾ ಇರುವಂತಹ ಜೀವನದಲ್ಲಿ ಮಾರ್ಗದರ್ಶನ ತೋರಿಸಿ ನಡೆಯುವುದರಲ್ಲಿ ಅವರು ಸೋತ್ ಹೋಗ್ತಾ ಇದ್ದಾರೆ. ನಾನೇ ಒಬ್ರಿಗೆ ಕೇಳಿದೆ, ಒಬ್ಬ ಪಾಸ್ಟರ್ಗೆ, ಅಯ್ಯರೇ ಯಾಕೆ ಬೈಬಲ್ ಇಷ್ಟು ದೊಡ್ಡದಾಗಿದೆ, ಹೇಳುವಂತ ವಾಕ್ಯಗಳು ಎಷ್ಟೋ ಇದೆ, ಜನರನ್ನ ಎಚ್ಚರಿಸಿ ನಡೆಸಬೇಕಾದಂತ ವಾಕ್ಯಗಳು ಎಷ್ಟೋ ಇದೆ, ಯಾಕೆ ಅದನ್ನೆಲ್ಲ ಹೇಳೋದಿಲ್ಲ, ಯಾವಾಗ್ಲೂ ಕೆಲವೊಂದು ವಾಕ್ಯ ಭಾಗಗಳನ್ನ ಮಾತ್ರ ಆರಿಸ್ಕೊಂಡು ಯಾಕೆ ಯಾವಾಗ್ಲೂ ಅದ್ರ ಮೇಲೆ ಮಾತ್ರನೇ ಪ್ರಸಂಗ ಮಾಡ್ತೀರಾ ಅಂದ್ರೆ ಅವರಿಂದ ಬಂದಂತ ಉತ್ತರ, ಇದನ್ನೆಲ್ಲ ಹೇಳಕ್ ಹೋದ್ರೆ ಯಾರು ಸಭಿಕರು ಕೂತ್ಕೊಳ್ಳಲ್ಲಮ್ಮ, ಹೊರಟೋಗ್ತಾರೆ. ಹಾಗಾದ್ರೆ ನಾವು ಈ ದಿನ ಎಲ್ಲಿ ನಿಂತಿದ್ದೀವಿ? ನಾವು ಆತನಿಂದ ಬಯಸ್ತಾ ಇರೋದು ಏನು?
ಆದ್ರೆ ಆತ ನಮ್ಮಿಂದ ಬಯಸ್ತಾ ಇರೋದು ಏನು? ಇದೆಲ್ಲವನ್ನ ನಾವು ಪರೀಕ್ಷೆ ಮಾಡಿ ತಿಳ್ಕೋಬೇಕು. ನಾವು ಆತನನ್ನ ತಿಳ್ಕೊಳ್ತಾ ಇರೋ ರೀತಿ ಬದಲಾಗ್ಬೇಕು. ನಾವು ಆತನೊಟ್ಟಿಗೆ ಪ್ರಾರ್ಥನೆ ಮಾಡ್ತಾ ಇರೋ ರೀತಿ ಬದಲಾಗ್ಬೇಕು. ನಾವು ಲೋಕದ ದೃಷ್ಟಿಯಲ್ಲಿ ಮಾತ್ರ ಕ್ರೈಸ್ತರಾಗಿರೋದಲ್ಲ, ತಂದೆ ದೇವರ ದೃಷ್ಟಿಯಲ್ಲಿ ಕ್ರೈಸ್ತರಾಗಿರುವಂತದ್ದು ಮುಖ್ಯ. ಯಾಕಂದ್ರೆ ಕಡೆಯಲ್ಲಿ ಯೇಸು ಸ್ವಾಮಿ ಅನ್ಯರನ್ನೂ ಸಹ ತನ್ನ ಕಡೆಗೆ ಕರ್ಕೊಳ್ತಾರಂತೆ. ಸ್ವಾಮಿ ಹೇಳಿದರೆ, ಈ ಹಟ್ಟಿಗೆ ಸೇರದೇ ಇರುವಂತ ಕುರಿಗಳನ್ನು ಸಹ ನಾನು ರಕ್ಷಿಸಬೇಕಾಗಿದೆ. ಹಾಗಾದ್ರೆ ಅವರೆಲ್ಲ ಯಾವ ತರ ರಕ್ಷಣೆ ಹೊಂದ್ತಾ ಇದ್ದಾರೆ? ಯೇಸು ಸ್ವಾಮಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಯೇಸು ಸ್ವಾಮಿ ಬಗ್ಗೆ ಗೊತ್ತಿಲ್ಲದೆ ಇರೋರು ಯಾವ ರೀತಿ ರಕ್ಷಣೆ ಹೊಂದ್ತಾ ಇದ್ದಾರೆ? ಧರ್ಮಶಾಸ್ತ್ರದ ಅರಿವು ಅವರಿಗಿಲ್ಲ. ಹೇಗೆ ಅವ್ರು ನಡೀತಾ ಇದ್ದಾರೆ ಅಂದ್ರೆ, ಧರ್ಮಶಾಸ್ತ್ರದಲ್ಲಿ ಏನೇನ್ ಮಾಡ್ಬೇಕು ಅಂತ ನಮಗೆ ಬರೆಯಲ್ ಕೊಟ್ಟಿದ್ ಬರೆದು ಕೊಟ್ಟಿದ್ಯೋ ಅದನ್ನ ಅವರು ತಿಳಿದಿರಾನೆ ದೇವರು ಮೆಚ್ಚೋ ರೀತಿನಲ್ಲಿ ಅದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ರಕ್ಷಿಸಲ್ಪಡ್ತಾರೆ. ನಾವ್ ಯಾವ ತರ ನಡೀತಾ ಇದ್ದೀವಿ ಅಂದ್ರೆ, ಹೌದು ದೇವ್ರು ನಮ್ಮನ್ನ ಆರಿಸ್ಕೊಂಡಿದ್ದಾರೆ, ದೇವ್ರು ನಮ್ಮನ್ನ ಕರೆದಿದ್ದಾರೆ, ನಾವು ಬ ಪ್ರತಿದಿನ ಬೈಬಲ್ ಓದ್ತೀವಿ, ವಾಕ್ಯ ಓದ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಸಭೆಗೆ ಹೋಗ್ತೀವಿ, ಎಲ್ಲಾ ಮಾಡ್ತೀವಿ, ದೇವ್ರು ನಮ್ಮನ್ನ ರಕ್ಷಿಸ್ತಾರೆ. ಹೌದು, ರಕ್ಷಿಸ್ತಾರೆ. ಆದ್ರೆ ಅದಕ್ಕೆ ತಕ್ಕಂತದ್ದ ಕ್ರಿಯೆಗಳು ನಮ್ಮಲ್ಲಿ ಇರ್ಬೇಕು. ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗುವುದಕ್ಕಾಗಿನೇ ದೇವರು ನಮ್ಮನ್ನು ಇಲ್ಲಿ ಸೃಷ್ಟಿ ಮಾಡಿ ನಮ್ಮನ್ನ ನಡೆಸ್ತಾ ಇದ್ದಾರೆ. ನಾವು ಇತರರಿಗೆ ನಮ್ಮ ಜೀವಿತವನ್ನು ಸಾಕ್ಷಿಯಾಗಿ ತೋರಿಸಲು. ಇಂದು ನಮ್ಮ ಜೀವಿತ ಯಾವ ರೀತಿಯಲ್ಲಿ ಸಾಕ್ಷಿಯಾಗಿದೆ ಇತರರಿಗೆ? ಇತರರು ನೋಡಿದಾಗ, ಇತರರು ಅಂದ್ರೆ ಬರೀ ನಾನು ಅನ್ಯರ ಬಗ್ಗೆ ಮಾತ್ರ ಮಾತಾಡ್ತಿಲ್ಲ, ಕ್ರೈಸ್ತನಾಗಿರುವವರೇ ಹೆಚ್ಚು ಜನಗಳ ಮನೆಯಲ್ಲಿ ಇವತ್ತು ಬೈಬಲ್ ಓದ್ತಾ ಇಲ್ಲ, ಪ್ರೇಯರ್ ಮಾಡ್ತಾ ಇಲ್ಲ, ಸಭೆ ಅಂದ್ರೆ ಒಂದು ಕೇರಿಲ್ಲ, ಯಾವಾಗೋ ಒಂದ್ಸತಿ ಆದಾಗ ಹೋಗ್ ಬರೋಣ, ಅದೇನು ಇಂಪಾರ್ಟೆಂಟ್ ಅಲ್ಲ, ನೆಸೆಸರಿನೂ ಅಲ್ಲ, ಹೋಗ್ಲೇಬೇಕಾದಂತ ಕಾನೂನು ಏನಿಲ್ಲ ಅನ್ನೋ ತರ. ಆದ್ರೆ ಆ ಸಭೆಗೆ ನಾವು ಏನಕ್ಕೋಸ್ಕರ ಹೋಗ್ತೀವಿ? ಇದು ದೇವರಿಂದ ನಮಗೆ ಬಂದಿರುವಂತ ಆಜ್ಞೆ. ನಾವೆಲ್ಲರೂ ಒಟ್ಟಾಗಿ ಸಭೆಯಲ್ಲಿ ಸೇರಿ ಒಂದೇ ಮನಸ್ಸಿನಿಂದ ಆತನನ್ನ ಆರಾಧಿಸ್ಬೇಕು ಅನ್ನುವಂಥದ್ದು. ಇವತ್ತು ಎಷ್ಟು ಸಭೆಗಳಲ್ಲಿ ಸಭಿಕರೆಲ್ಲ ಸೇರಿ ಒಂದೇ ಮನಸ್ಸಿನಿಂದ ಆರಾಧನೆ ಮಾಡ್ತಾ ಇದ್ದಾರೆ? ಇದೆಲ್ಲವೂ ಇತ್ತೀಚಿನ ದಿನಗಳಲ್ಲಿ ಮಾಯವಾಗ್ತಾ ಇದೆ. ಆದ್ರೆ ದೇವರು ನಮ್ಮಿಂದ ಬಯಸ್ತಾ ಇರೋದು ಇದಲ್ಲ. ದೇವರು ಮೆಚ್ಚುವ ರೀತಿನಲ್ಲಿನೇ ನಮ್ಮ ಜೀವಿತ ಇರಬೇಕು. ಇದು ದೇವರ ಚಿತ್ತ. ಈ ಕಾರಣಕ್ಕೋಸ್ಕರನೇ ಹೇಳಿದರೆ ಸ್ವಾಮಿ ಸ್ವಾಮಿ ನಾವೆಲ್ಲ ಕರಿತೀವಲ್ವಾ, ಸ್ವಾಮಿ ಸ್ವಾಮಿ ಅಂತ. ಇದೇ ಕಾರಣಕ್ಕೆ ಕೊಟ್ಟಿದ್ದಾರಲ್ಲಿ ಸ್ವಾಮಿ ಸ್ವಾಮಿ ಅಂತ ಅನ್ನುವವರೆಲ್ಲರೂ ಪರಲೋಕ ರಾಜ್ಯ ಸೇರುವರೆಂದು ನೆನಸಬೇಡಿರಿ. ಯಾರು ತಂದೆಯ ಚಿತ್ತಕ್ಕೆ ತಲೆಬಾಗಿ ನಡೀತಾರೆ ಅಂಥವ್ರು ಮಾತ್ರನೇ ಪರಲೋಕ ರಾಜ್ಯಕ್ಕೆ ಸೇರ್ತಾರೆ ಅನ್ನೋದು. ಕರ್ತನಲ್ಲಿ ಪ್ರಿಯರೇ, ಯೇಸು ಸ್ವಾಮಿ ಈ ಒಂದು ಮಾತುಗಳನ್ನು ಹೇಳಿದ್ದಾರೆ. ನಾನು ಆಗ್ಲೇ ಹೇಳಿದೆ, ಇತ್ತೀಚಿನ ದಿನಗಳಲ್ಲಿ ಕ್ರೈಸ್ತರ ಜೀವಿತದಲ್ಲಿ ನಡೆತಿರುವಂತಹ ದಬ್ಬಾಳಿಕೆ, ಕಷ್ಟ, ಹಿಂಸೆಗಳು ಇವುಗಳ ವಿಚಾರವಾಗಿ ಅಥವಾ ನಮ್ಮ ಜೀವಿತದಲ್ಲಿ ನಡೀತಾ ಇರುವಂತಹ ಅನೇಕ ವಿಚಾರಗಳಿಗೆ ಆಗಲಿ ನಾವು ಕಷ್ಟಗಳಿಗೆ ಬೆನ್ನು ಕೊಟ್ಟು ಓಡಿ ಹೋಗುವವರಾಗಬಾರದು. ಕರ್ತನಿಗಾಗಿ, ಆತನ ನಾಮ ಮಹಿಮೆಗಾಗಿ ನಾವು ನಿಲ್ಲುವಂತವರಾಗ್ಬೇಕು. ಲೂಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದೇಹವನ್ನು ಕೊಂದು ಅದಕ್ಕಿಂತ ಹೆಚ್ಚಿನದೇನು ಮಾಡಲಾರದವರಿಗೆ ಹೆದರಬೇಡಿರಿ. ಅಂದ್ರೆ ಒಂದು ವೇಳೆ ಆತನಿಗಾಗಿ ನಾವು ಪ್ರಾಣ ತ್ಯಾಗ ಮಾಡ್ಬೇಕಾದಾಗ್ಲೂ ಸಹಿತ ಅವರು ನಿಮ್ಮ ದೇಹನ ಮಾತ್ರನೇ ಕೊಲ್ತಾರೆ, ಅದಕ್ಕಿಂತ ಹೆಚ್ಚಾದದ್ದು ಏನು ಮಾಡೋದಿಲ್ಲ, ಹೆದರ್ಕೋಬೇಡ್ರಿ ಅಂತ. ಎಲ್ಲಿಂದ ಎಲ್ಲಿಗಿದೆ ಅದರ ಅರ್ಥ? ಇಂದು ನಾವು ಅಷ್ಟು ದೃಢವಾದ ನಂಬಿಕೆಯಲ್ಲಿ ಇದ್ದೀವಾ? ಅಷ್ಟು ದೃಢವಾದ ವಿಶ್ವಾಸ ನಮ್ಮಲ್ಲಿದೆಯಾ? ದೇಹವನ್ನು ಕೊಂದು ಅದಕ್ಕಿಂತ ಹೆಚ್ಚಿನದೇನು ಮಾಡಲಾರದವರಿಗೆ ಹೆದರಬೇಡಿರಿ. ಕೊಂದ ಮೇಲೆ ಯಾರಿಗೆ ಆ ನರಕದೊಳಗೆ ಹಾಕುವ ಅಧಿಕಾರ ಇದೆಯೋ ಆತನಿಗೆ ಹೆದರಬೇಕು. ಯಾರಿಗ್ ನಾವು ಹೆದರ್ಬೇಕಂತೆ? ಯಾರಿಗೆ ಕೊಂದ ಮೇಲೆ ನರಕಕ್ಕೆ ಹಾಕುವ ಅಧಿಕಾರ ಇದೆಯಲ್ಲ ಅಂಥವರಿಗೆ, ಅಂದ್ರೆ ಯೆಹೋವ ದೇವರಿಗೆ ಮಾತ್ರನೇ ನಾವು ಹೆದರ್ಬೇಕು ಅನ್ನೋದನ್ನ ಇಲ್ಲಿ ಈ ವಾಕ್ಯ ಭಾಗದಲ್ಲಿ ದೇವರು ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಹೌದು, ನಾವು ಆತನು ಕರೆಯಲ್ಪಟ್ಟ, ಆರಿಸಲ್ಪಟ್ಟ ನಂಬಿಗಸ್ತರಾದ ಜನರು. ಹಾಗಾಗಿ ನಾವು ಬಾಳುವುದಾದರೂ ಆತನಿಗಾಗಿಯೇ, ಆತನಿಗಾಗಿ ಸಾಯುವುದು ನಮಗೆ ಆತನಿಂದ ಸಿಕ್ಕ ಬಹುಮಾನವೇ. ಈ ವಾಕ್ಯಗಳನ್ನೆಲ್ಲ ನಾವು ಕೇಳುವವರು ಮಾತ್ರವೇ ಆಗಿರದೆ ಇವೆಲ್ಲವನ್ನು ನಮ್ಮೆಲ್ಲರ ಜೀವಿತಗಳಲ್ಲಿ ನಾವು ಅಳವಡಿಸಿಕೊಂಡು ನಾವು ಇತರರಿಗೆ ಸಾಕ್ಷಿಯಾಗಿ ಜೀವಿಸಬೇಕು. ಇತರರು ನಮ್ಮನ್ನ ನೋಡಿದಾಗ ಅನ್ಕೋಬೇಕು, ತಂದೆ ದೇವರ ಕೃಪೆ ಇವರ ಜೀವಿತದಲ್ಲಿ ಇದೆ, ಹಾಗಾದ್ರೆ ಇವರ ಜೀವಿತದಲ್ಲಿ ಇರುವಂತ ಗುಟ್ಟೇನು ಅಂತ ತಿಳ್ಕೋಬೇಕು. ಅವ್ರು ಏನಾಗಿರುತ್ತೆ? ತಂದೆಯ ಚಿತ್ತಕ್ಕೆ ತಲೆಬಾಗಿ ನಡೆಯುವಂಥದ್ದೇ ಆ ಒಂದು ಗುಟ್ಟಾಗಿರುತ್ತೆ. ಇದರಂತೆ ನಾವು ನಡೆಯುವವರಾಗಿರಬೇಕು. ಸ್ವಾಮಿ ಸ್ವಾಮಿ ಅಂತ ನಾವು ಬರೀ ಬಾಯಿ ಮಾತಿನಲ್ಲಿ ಕರೆಯುವಂತಹ ಜನಗಳಾಗಿರದೆ ಅದನ್ನು ಹೃದಯಪೂರ್ವಕವಾಗಿ ನಡೆಸಿಕೊಂಡು ಹೋಗುವಂತ ಜನಗಳು ನಾವಾಗಿರಬೇಕು. ನಂಬಿಕೆ ಎಂಬಂತ ನಮ್ಮ ಮನೆಯನ್ನು ನಾವು ಬಂಡೆಯ ಮೇಲೆ, ಅಂದರೆ ಯೇಸು ಕ್ರಿಸ್ತನ ಮೇಲೆ ಕಟ್ಟುವಂತವರಾಗಿರಬೇಕು, ಉಸುಬಿನ ಮೇಲೆ ಕಟ್ಟುವವರಾಗಿರಬಾರದು. ಇದಕ್ಕೆ ಇನ್ನೊಂದು ವಾಕ್ಯದ ಉದಾಹರಣೆಯಾಗಿ ಹೇಳೋದಾದ್ರೆ, ಯೇಸುಸ್ವಾಮಿ ಹೇಳಿದರೆ ಅಂತ್ಯದಲ್ಲಿ ಇಬ್ಬರು ಸ್ತ್ರೀಯರು ಕುಳಿತುಕೊಂಡು ಕಲ್ಲು ಬೀಸ್ತಾ ಇರ್ತಾರೆ. ಅದರಲ್ಲಿ ಒಬ್ಬರು ಆರಿಸಲ್ಪಡ್ತಾರೆ, ಅಂದ್ರೆ ಒಬ್ಬರು ಮೇಲಕ್ಕೆ ತಗೊಳ್ಳಲ್ಪಡ್ತಾರೆ, ಇನ್ನೊಬ್ಬರನ್ನ ಬಿಡಲ್ಪಡ್ತಾರೆ. ಇವರಿಬ್ರು ಮಾಡ್ತಿರೋದು ಒಂದೇ ಕೆಲ್ಸನೇ.
ಇಬ್ರು ಕುತ್ಕೊಂಡು ಕಲ್ಲು ಬೀಸ್ತಾ ಇರ್ತಾರೆ, ಆದ್ರೆ ಒಬ್ಬರನ್ನ ತಗೊಳ್ತಾರೆ, ಒಬ್ಬರನ್ನ ಬಿಡ್ತಾರೆ. ಅಲ್ಲಿ ಅವರಿಬ್ಬರ ಹೃದಯದಲ್ಲಿದ್ದಂತಹ ನಂಬಿಕೆಯ ವ್ಯತ್ಯಾಸ ಇದೆ. ಹಾಗೆ ನಾವು ಎಲ್ರೂ ಒಟ್ಟಾಗಿ ಕುತ್ಕೊಂಡು ಬೈಬಲ್ ಓದ್ತೀವಿ, ಪ್ರೇಯರ್ ಮಾಡ್ತೀವಿ, ಸಭೆಗೆ ಹೋಗ್ತೀವಿ, ಎಲ್ರೂ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಹೃದಯದ ಅಂತರಾಳವನ್ನು ನೋಡುವ ಕರ್ತನ ದೃಷ್ಟಿಯಲ್ಲಿ ನಾವು ಏನಾಗಿದ್ದೇವೆ, ಇದು ಮುಖ್ಯವಾಗುತ್ತೆ. ಯಾಕೆಂದ್ರೆ ನಾವು ಮಾಡುವಂತ ಯಾವುದೇ ಪುಣ್ಯ ಕೆಲಸಗಳಿಂದ ನಾವು ನೀತಿವಂತರಾಗೋದಿಲ್ಲ. ದೇವರು ನಮ್ಮನ್ನ ಆ ರೀತಿಯಾಗಿ ಆರಿಸ್ಕೊಳ್ಳೋದಿಲ್ಲ. ಹಾಗಂತ ಅದನ್ನ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಮಾಡ್ಬೇಕು. ಆದ್ರೆ ನಮ್ಮ ಜೀವಿತ ದೇವರು ಮೆಚ್ಚುವ ರೀತಿನಲ್ಲಿ ಇರಬೇಕು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಗಳ ಮುಖಾಂತರ ದೇವರು ನಮ್ಮನ್ನ ಎಚ್ಚರಿಸಿದ್ದಾರೆ, ದೇವರು ನಮ್ಮ ಹೃದಯಗಳಲ್ಲಿ ಮಾತನಾಡಿದ್ದಾರೆ. ನಮ್ಮ ಪ್ರಾರ್ಥನೆ ಏನಾಗಿರ್ಬೇಕಂದ್ರೆ, ತಂದೆಯೇ, ನಾವು ಈ ಲೋಕದಲ್ಲಿ ಇರುವವರೆಗೂ ನಾವು ನಿನ್ನ ಮಕ್ಕಳಾಗಿ ನೀನು ಒಪ್ಪುವಂತಹ ಜೀವಿತವನ್ನು ನಾವು ನಡೆಸಲು ಸಹಾಯ ಮಾಡು. ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭಕ್ಕೂ ನಾವು ನಿನ್ನಿಂದ ಅಗಲದಂತೆ ನಿನ್ನಲ್ಲಿ ಒಂದಾಗಿ ಬಾಳುವಂತ ಕೃಪೆಯನ್ನು, ಬೇಕಾದಂತ ಜ್ಞಾನ, ಬುದ್ಧಿ, ವಿವೇಕವನ್ನು ದಯಪಾಲಿಸಿ ನಮ್ಮನ್ನು ನಡೆಸು. ಯಾವುದೇ ಪರಿಸ್ಥಿತಿಯಲ್ಲೂ ನಾವು ನಿನ್ನನ್ನು ಬಿಟ್ಟು ಅಗಲಬಾರದು ಅನ್ನುವಂತ ಪ್ರಾರ್ಥನೆ ನಮ್ಮೆಲ್ಲರ ಜೀವಿತದಲ್ಲಿ ಆಗಿರ್ಬೇಕು. ಈ ಒಂದು ವಾಕ್ಯಗಳ ಆಧಾರದ ಮೇಲೆ ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಿನ್ನ ಸಾನ್ನಿಧ್ಯಕ್ಕೆ ನನ್ನನ್ನು ಸೇರಿಸು, ನನ್ನ ಬಯಕೆಯ ಯೇಸುವೇ ತೀರಿಸು. ನಿನ್ನ ಸಾನ್ನಿಧ್ಯಕ್ಕೆ ನನ್ನನ್ನು ಸೇರಿಸು, ನನ್ನ ಬಯಕೆಯ ಯೇಸುವೇ ತೀರಿಸು. ಆರಮ್ಯವಾದ ಸ್ಥಳವೇ ನನ್ನ ಸೌಭಾಗ್ಯವೋ, ನನ್ನ ಬಯಕೆಯು ನಿನ್ನ ಸಾನ್ನಿಧ್ಯಕ್ಕೆ ನನ್ನನ್ನು ಸೇರಿಸು.
ಹೌದು ಕರ್ತನೆ, ಈ ನಿನ್ನ ವಾಕ್ಯಗಳನ್ನು ಧ್ಯಾನ ಮಾಡಲು ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಅಪ್ಪ, ಇಂದು ನಮ್ಮೆಲ್ಲರ ಹೃದಯದ ಇಚ್ಛೆ ಇದಾಗಿದೆ, ನಿನ್ನ ಸಾನ್ನಿಧ್ಯಕ್ಕೆ ನಮ್ಮೆಲ್ಲರನ್ನು ಸೇರಿಸು. ಅಪ್ಪ, ನಿನ್ನ ವಾಕ್ಯಗಳನ್ನು ನಾವು ಕೇಳುವವರು ಮಾತ್ರವೇ ಆಗಿರದೆ ಅದನ್ನು ಅನುಸರಿಸಿ ನಮ್ಮ ಜೀವಿತಗಳಲ್ಲಿ ಅದನ್ನು ಅಳವಡಿಸಿಕೊಂಡು ನೀನು ಮೆಚ್ಚುವ ರೀತಿಯಲ್ಲಿ ನಮ್ಮ ಜೀವಿತಗಳನ್ನು ನಡೆಸಿಕೊಂಡು ಹೋಗಲು ಸಹಾಯ ಮಾಡು ಸ್ವಾಮಿ. ಇತರರ ಮುಂದೆ ನಾವು ನಿನಗೆ ಸಾಕ್ಷಿಗಳಾಗಿ ಬದುಕಲು, ನಿನ್ನ ಸಾಕ್ಷಿಯ ಕುಟುಂಬಗಳಾಗಿ ಜೀವಿಸಲು ನಮ್ಮನ್ನು ಮಾರ್ಪಡಿಸಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇವೆ ಕರ್ತನೆ. ಅಪ್ಪ, ಇನ್ನು ಎಲ್ಲಾದರೂ ಸ್ವಾಮಿ ನಿನ್ನ ಮೇಲಿರುವಂತಹ ನಂಬಿಕೆ ನಮಗೆ ಕುಂದಿ ಹೋಗಿದ್ದೆ ಆದರೆ ಅದನ್ನು ನೂರರಷ್ಟು ನಮ್ಮನ್ನು ಹೆಚ್ಚ ಹೆಚ್ಚಿಸಿ, ನಮ್ಮಲ್ಲಿರುವಂತಹ ನಂಬಿಕೆಯನ್ನು ಇನ್ನೂ ಹೆಚ್ಚಾಗಿ ಹೆಚ್ಚಿಸಿ ನಿನಗಾಗಿ ದೃಢವಾಗಿ ನಾವು ಬಾಳಲು ಬೇಕಾದಂತ ಕೃಪೆಯನ್ನು ನಮಗೆ ಕೈ ಹಿಡಿದು, ಕೃಪೆಯನ್ನು ಕೊಟ್ಟು ಕೈ ಹಿಡಿದು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇವೆ. ನಿನ್ನ ಸತ್ಯದ ಆತ್ಮನ ಮೂಲಕ ನಮ್ಮನ್ನು ನಡೆಸು. ಸದಾ ನಿನ್ನ ದೂತರನ್ನು ನಮ್ಮೆಲ್ಲರ ಸುತ್ತಲೂ ಕಾವಲಿರಿಸಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇವೆ ಕರ್ತನೆ. ಅಪ್ಪ, ನಿನ್ನ ವಾಕ್ಯಗಳನ್ನು ಕೇಳಿಕೊಂಡು ಅದರಂತೆ ನಡೆಯಲು ನಮಗೆ ಸಹಾಯ ಮಾಡಿ ನಡೆಸು. ಎಲ್ಲರಿಗೂ ನಾವು ನಿನ್ನ ಸಾಕ್ಷಿಯ ಕುಟುಂಬವಾಗಿ ಜೀವಿಸಲು ಸಹಾಯ ಮಾಡಿ ನಡೆಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲಾ ಘನ ಮಾನ ಮಹಿಮೆ ನಿನಗೆ ಯುಗ ಯುಗಾಂತರಗಳಲ್ಲಿಯೂ ಸಲ್ಲಿಕೆಯಾಗಿರಲಿ. ಆಮೇನ್.